ತಿಳಿದು ತಾಯಿಗೆ ಹಿಂಗಾಗ್ಯದ ಆರಾಮಿಲ್ಲ ಅಂತ ತಿಳ್ಕೊಂಡು ತಾಯಿಗೊಂದು ಸೀರೆಯನ್ನು ತಗೊಂಡು ಕುಪ್ಪಸ ತಗೊಂಡು ಅನೇಕ ಹಣ್ಣುಗಳನ್ನು ತಗೊಂಡು ಬಂದು ಆ ತಾಯಿ ಹೆಗಲ ಮೇಲೆ ಒಂದು ಶಾಲನ್ನು ಹಾಕಿ ಆ ಹಣ್ಣಿನ ಫಲಹಾರದಲ್ಲಿ ಒಂದು ಚಿತ್ರ ಮೂಲಗಡ್ಡೆ ಅಂಥೇಳಿ ಅದೊಂದು ಹಣ್ಣು ರೀ. ಚಿತ್ರ ಮೂಲಗಡ್ಡೆ ಅನ್ನುವಂಥ ಹಣ್ಣನ್ನು ಇಟ್ಟುಕೊಂಡು ಬಂದಿದ್ದರು. ಆವಾಗ ಆ ತಾಯಿ ಅದನ್ನೆಲ್ಲವನ್ನು ನೋಡಿ ಅದನ್ನು ಸ್ವೀಕಾರ ಮಾಡಿ ಅವಂಗ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಏನು ಅಂತ ಕೇಳಿದರೆ, ಈ ಚಿತ್ರಗಡ್ಡೆ ಅದಲ್ಲಪ್ಪ, ಈ ಮೂಲ ಚಿತ್ರಗಡ್ಡೆ ಅನ್ನತಕ್ಕಂತಹ ಈ ಗಡ್ಡೆಯನ್ನು ಇನ್ನು ಮ್ಯಾಲ ನಿನ್ನ ಮನೆಯೊಳಗೆ ಅದನ್ನು ಕೈಯಾಗ ತಗೊಂಡು ಆಶೀರ್ವಾದ ಮಾಡ್ತಾ ಇದ್ದಾಳೆ. ಏನು ಅಂತ ಕೇಳಿದರೆ, ಯಾವ ಆ ಒಂದು ಆವಾಗಿನ ಕಾಲದಲ್ಲಿ ಇದು ಭಾಳ ಆಗ್ತಾ ಇದ್ರು, ಹೇಳ್ಕೊಂತ ಬಂದೀವಿ ನಾವು, ಗಡ್ಡಿ ಹುಣ್ಣ ಅಂತ ಆಗ್ತಾ ಇದ್ದು. ಇನ್ನು ಮ್ಯಾಲ ಭೀಮವ್ವ ಹೋದ ಮ್ಯಾಲ ಅದು ನಿಂದಿರಬಾರದು. ಆ ಯಾರಿಗೆ ಆ ಬಂದರ ಹುಣ್ಣು ಅನ್ನತಕ್ಕಂಥ ಹುಣ್ಣು ಆಯಿತು ಅಂದರೆ, ನೀನು ಭಕ್ತಿಯಿಂದ ಧರ್ಮದೇವನನ್ನು ಸ್ಮರಣ ಮಾಡಿ ಚಿತ್ರಗಡ್ಡೆಯನ್ನು ತೆಯ್ದು ಅವ್ರಿಗೆ ಹಚ್ಕೋಂತ ಹೋದಿ ಅಂದರೆ ನಿನಗೆ ಪುಣ್ಯ ಬರ್ತದ. ಅವ್ರ ಕಡೆ ಏನೂ ಹೆಚ್ಚಿಗೆ ತಗೋಬೇಡ, ಯಾರೇ ಬಂದರೂ ಒಂದು ಪಡಿ ಜೋಳವನ್ನು ತಗೊಂಡು ಆ ಸೇವೆಯನ್ನು ಮಾಡಪ್ಪ. ನಿನ್ನ ಮನೆ ವಂಶಸ್ಥರು ಸೂರ್ಯ ಚಂದ್ರರು ಇರುವವರೆಗೆ ಈ ಸೇವೆಯನ್ನು ಮಾಡ್ರಿ ಅಂತ ಹೇಳಿದಾಗ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿಕೊಂಡು ಈಗಲೂ ಕೂಡ ಅನೇಕ ಆ ಗಡ್ಡಿ ರೋಗಗಳು ಆದವ್ರು ಅಲ್ಲಿ ಹೋಗಿ ಏನು ಮಾಡ್ತಾರಂದ್ರೆ, ಆ ಬೋವಿ ಹನುಮಪ್ಪನ ಮನೆಯೊಳಗೆ ಒಂದು ಪಡಿ ಜೋಳ ಅಂದ್ರೆ 4 ಸೇರನ ಇರ್ಬೇಕು, ನಾಲ್ಕಲ್ರಿ, ಒಂದು ಪಡಿ ಅಂದ್ರೆ 4 ಸೇರನ 8 ಸೇರು ರೀ, 4 ಸೇರು ಒಂದು ಪಡಿ ಅಂದ್ರೆ ಅತ್ತಾಗದು ಗುಲ್ಬರ್ಗದ ಕಡೆ ಅಂತಾರೆ ಅವರು. ಅಂತಹ 4 ಸೇರು ಜೋಳಗಳನ್ನು ತಗೊಂಡು ಅದನ್ನು ಸೇವೆಯನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಯಾವ ಶ್ರೇಷ್ಠವಾಗಿರುವಂತಹ ಭೀಮಾಂಬಿಕಾ 70 ವರ್ಷ 1800ರ ಇಸ್ವಿಯ ಆಸುಪಾಸಿನಲ್ಲಿ ಜನ್ಮವೆತ್ತಿರತಕ್ಕಂತಹ ಭೀಮಾಂಬಿಕ 70 ವರ್ಷ ಕಾಲ ತನ್ನ ಒಂದು ಭಕ್ತರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಧರ್ಮದೇವರು ಧರ್ಮದೇವರು ಅಂದ್ರೆ ನೀವು ಕೇಳ್ಕೊಂತ ಬಂದಿರಿ. ಧರ್ಮ ಅಂದ್ರೆ ಏನು ಗೊತ್ತಾಗ್ಯದಿಲ್ರಿ? ಧರ್ಮ ಅಂದ್ರೆ ಗೊತ್ತಾಗ್ಯದಿಲ್ರಿ? ಮತ್ತು ಏನ್ರಿ ಧರ್ಮ ಅಂದ್ರೆ? ನಮಸ್ಕಾರ ಮಾಡೋದು, ನೈವೇದ್ಯ ಹಿಡಿದು, ಹೌದಿಲ್ರಿ? ಧರ್ಮ ಅನ್ನತಕ್ಕಂಥದ್ದಕ್ಕೆ ಲಕ್ಷಣವನ್ನು ಬರ್ಕೊಂಡು ಬರ್ತಾರೆ. ಮೊದಲನೇ ದಿನ ಹೇಳಿದ್ ನಿಮಗೆ, ಸತ್ಯಾತ್ ಜಾಯತೆ, ದಯಾ ದಾನೇನ ಪ್ರವರ್ಧತೆ, ಕ್ಷಮಾತ್ ತಿಷ್ಠತಿ ಸ ಧರ್ಮ, ಕ್ರೋಧಾತ್ ನಶ್ಯತಿ ಸ ಧರ್ಮ.
ಧರ್ಮ ಅನ್ನತಕ್ಕಂಥದ್ದಕ್ಕೆ ಮೂಲ ಬೀಜ ಯಾವುದು ಅಂದರೆ ಸತ್ಯ ಮಾತನಾಡುವುದು. ಮತ್ತು ಇಲ್ಲೇ ಹೊಸೂರು ಬಸ್ ಸ್ಟ್ಯಾಂಡ್ನಾಗಿದ್ದು ನಾ ಬೆಳಗಾವ್ದಾಗದೀನಿ, ಮುಂಬೈದಾಗದೀನಿ, ಸುಳ್ಳು ಹೇಳ್ರಿ ನಮಗೇನಾಗೋದು? ನಾಲಿಗೆ ಶಕ್ತಿ ಹೋಗ್ತದ, ತಪಸ್ಸು ಹಾಳಾಗ್ತದ, ಪುಣ್ಯ ಕಡಿಮೆ ಆಗ್ತದ, ಬಡತನ ಬರ್ತದ. ಸುಳ್ಳು ಹೇಳಬೇಡ್ರಿ. ಸತ್ಯ ಮಾತನಾಡುವುದರಿಂದ ಧರ್ಮದ ಮೊದಲ ಬೀಜ. ಸತ್ಯ ನೀವು ಮಾತಾಡಕ್ಕೆ ಹತ್ತಿದ್ರೆ ಧರ್ಮದ ಬೀಜ. ಆ ಸತ್ಯ ಮಾತಾಡಕ್ಕೆ ಹಚ್ಚಿದ್ರೆ ನೀವು ಸತ್ಯ ಧರ್ಮದ ಗಿಡ ಹಚ್ಚಿದಂಗ. ಅದು ಬೆಳೆಯುವುದು ಹೆಂಗ ಅಂದರೆ, ನೀರು ಗೊಬ್ಬರ ಹಾಕಿದಾಗ ಸಸಿ ಹೆಂಗೆ ಬೆಳೀತಾ ಇದೆಯಲ್ಲ, ಅದಕ್ಕೆ ದಯಾ ದಾನೇನ ಪ್ರವರ್ಧತೆ. ಪ್ರವರ್ಧತೆ ಅಂದ್ರೆ ಚೆನ್ನಾಗಿ ಬೆಳೆಯುತ್ತದೆ. ದಯಾಗುಣ ಇರ್ಬೇಕ್ರಿ. ಯಾರೇ ತಪ್ಪು ಮಾಡಲಿ, ಒಪ್ಪು ಮಾಡಲಿ, ಬೈಲಿ, ಎಲ್ಲ ನಮ್ಮವರು ಅನ್ನೋ ಭಾವ ಬತ್ತು ಅಂದ್ರೆ ಇದಕ್ಕೆ ದಯಾಗುಣ ಅಂತಾರೆ. ದಯಾಗುಣ ಬಂದ್ರೆ ಮುಂದೆ ದಾನ ಇರಬೇಕಲ್ಲ. ದಾನ ಇರಲಿಲ್ಲ ಅಂದ್ರೆ ಯಾವ ಗುಡಿನೂ ನಡೆಯಂಗಿಲ್ಲ, ಮಠನೂ ನಡೆಯಂಗಿಲ್ಲ, ಕಾರ್ಯಕ್ರಮನೂ ನಡೆಯಂಗಿಲ್ಲ. ಆ ದಾನ ಗುಣವನ್ನು ಅಳವಡಿಸಿಕೊಂಡು ಆ ದಯಾಗುಣ ಬತ್ತು ಅಂದರೆ ಅದು ಬೆಳೀತದ. ಯಾವಾಗ ನಿಲ್ತದ ಅಂದ್ರೆ ಕ್ಷಮಾತ್ ತಿಷ್ಠತಿ, ಬೇಕಾದ್ದು ಮಾಡಲಿ. ಅದನ್ನ ಹೇಳ್ಕೊಂಡು ಬಂದಿ ನಾನು. ಏನು ಎಂತಹ ವೈರಿ ಕೊಲ್ಲುವವನ ಹೆಸರು ಮಗುಗಿಡ್ಬೇಕಂತ, ವಿಷವನ್ನು ಉಣಿಸಿದವನಿಗೆ ಅಮೃತವನ್ನು ಉಣಿಸ್ಬೇಕಂತ, ವಿಷ ಕೊಡಂಗ ಬಂದಾಗ ಅಮೃತ ಕೊಡ್ಬೇಕಂತ, ಕೊಲ್ಲಾಕ ಬಂದವನ ಹೆಸರು ಮಗುಗಿಡ್ಬೇಕಂತ. ಹಿಂಗೆ ಶತ್ರುವಿನ ಹೆಸರು ಮಕ್ಕಳಿಗಿಟ್ರಿ ಅಂದರೆ ಇದಕ್ಕೆ ಕ್ಷಮಾಗುಣ ಅಂತ ಕರ್ಕೊಂಡು ಬರ್ತಾರೆ. ಸ್ವಲ್ಪ ಸ್ವಲ್ಪ ವಿಷಯಾದಿಗಳಿಗೆ ಮನುಷ್ಯ ರಾಗದ್ವೇಷಗಳನ್ನು ಮಾಡಿಕೊಳ್ಳೋದು, ವೈರತ್ವವನ್ನು ಮಾಡಿಕೊಳ್ಳೋದು ಬೇಡ ಅಂತಾರೆ. ಅದಕ್ಕೆ ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದಮಮ. ಆಶ್ಚರ್ಯ ಆದ್ರೂ ಎಲ್ಲರ ಜೊತೆ ವೈರಭಾವರಹಿತನಾಗಿ ರಾಗ ದ್ವೇಷ ಅನ್ನತಕ್ಕಂಥದ್ದು ಬಿಟ್ಟ ಅಂದರೆ ಅದು ಕ್ಷಮಾಗುಣ ಆಗ್ತದ. ಯಾವಾಗ ಧರ್ಮ ಹಾಳಾಗ್ತದಂದರೆ ಕ್ರೋಧಾತ್ ನಶ್ಯತಿ ಸಧರ್ಮ. ಕ್ರೋಧ ಬತ್ತು ಅಂದರೆ ಅವು ಮಾಡಿದ್ದೆಲ್ಲವೂ ಕ್ಷಣ ಮಾತ್ರದಲ್ಲಿ ನಾಶ ಆಗಿ ಹೋಗಿಬಿಡ್ತಾ ಇದೆ. ಅದಕ್ಕೆ ಕ್ರೋಧ ಗುಣ ಎಂದೂ ನಮ್ಮ ಸಮೀಪ ಸುಳಿಬಾರ್ದಂತ ಹೇಳ್ಕೊಂಡು ಬರ್ತಾರ. ಅದಕ್ಕೆ ಕೊನೆಗೆ ಒಂದು ಎರಡು ಮಾತನ್ನು ಹೇಳ್ತಾರೆ ತರುಣ ಸಾಗರರು. ಕೇಳಬೇಕು ನೀವು, ಜೈನ ಮುನಿಗಳು ತರುಣ ಸಾಗರರು. ನಾವು ಜೈನರು ನಾವು ಅದು ಅನ್ನೋದಲ್ಲ, ಅವ್ರು ಏನು ನುಡ್ದಾರ ಅದನ್ನು ಕೇಳಬೇಕು. ಬರ್ದಾರ ಅವ್ರು ಕಹಿ ಮಾತ್ರೆಗಳು ಅಂತ ಗ್ರಂಥಗಳನ್ನು ಬರ್ದಾರ. 0ದಿಂದ ಹಿಡಿದು 4 ನಂಬರ್ ತನಕ ಅದಾವ ಅವ್ರ ಗ್ರಂಥಗಳು, ನೋಡಬೇಕು, ಅವು ಅಷ್ಟು ಅದಾವ ನಮ್ಮ ಕಡೆ. ಅದರೊಳಗೆ ಒಂದು ಮಾತನ್ನು ಬರ್ಕೊಂಡು ಬರ್ತಾರೆ. ಏನು ಅಂದರೆ, ಜಗತ್ತಿನಲ್ಲಿ ದೊಡ್ಡ ದೇವರು ಯಾವುದು? ಅವ್ರ ಪ್ರಶ್ನೆ ರೀ. ಜಗತ್ತಿನಲ್ಲಿ ದೊಡ್ಡ ದೇವರು ಯಾವುದು? ನೀವೇನು ಉತ್ತರ ಕೊಡ್ತೀರಿ ಇದಕ್ಕೆ?
ಜಗತ್ತಿನೊಳಗೆ ದೊಡ್ಡ ದೇವ್ರಂದ್ರೆ ಟನ್ ಗಂಟ್ಲೆ ಬಂಗಾರ, ದಿನ ಲಕ್ಷ ಗಂಟ್ಲೆ ತಿರುಪತಿ ತಿಮ್ಮಪ್ಪ, ಆ ಇವು ನೀವು ಹೇಳಬಹುದು, ಹೌದಿಲ್ರಿ? ಜಗತ್ತಿನಲ್ಲಿ ದೊಡ್ಡ ದೇವರು ಯಾವುದು ಅಂದರೆ ಇದೇ ಇಟಗಿಯ ಭೀಮಾಂಬಿಕ ಒಂದು ತಿಂಗಳು ಬೋಧಿಸಿದ್ದು ಧರ್ಮಸಮ್ಮತವಾಗಿರುವಂಥ ಮಾತುಗಳು. ಏನು ಜಗತ್ತಿನಲ್ಲಿ ದೊಡ್ಡ ದೇವರು ಯಾವುದು ಅಂದರೆ ತಂದೆ ತಾಯಿಗಳು. ಜನ್ಮ ಕೊಟ್ಟವರು ಜಗತ್ತಿನೊಳಗ ದೊಡ್ಡ ದೇವರು ತಂದೆ ತಾಯಿಗಳು. ಅದಕ್ಕಿಂತ ಇಲ್ಲ. ಅವ್ರ ಕಣ್ಣೊಳಗೆ ನೀರು ಹಾಕಿಸಿ ನೀವು ಎಟ್ಟು ಏನು ಮಾಡಿದ್ರೆ ಪ್ರಯೋಜನ ಆಗ್ತದನಂದ್ರೆ ಇಲ್ಲ. ನಿನ್ನ ಹೇಳ್ಕೊಂಬಂದಿವಿ ನಾನು. ಹಡೆದ ತಾಯಿ ಸತ್ತರೆ ಕರಳು ಹರಿದಂತೆ, ಜನ್ಮ ಕೊಟ್ಟ ತಂದೆ ಸತ್ತರೆ ಕಳಸ ಬಿದ್ದಂತೆ, ಒಡ ಹುಟ್ಟಿದ ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಬೇಡವಾದ ಹೆಂಡತಿ ಸತ್ತರೆ ಎಡಗಾಲಿನ ಕೆರವು ಹರಿದಂತೆ. ಅಗದಿ ಪ್ರೀತಿ ಮಾಡಿ ಲವ್ ಮಾಡಿ ಯವ್ವ ನಿನ್ನ ಪಾದ ಜಗಲಿ ಬೇಕಾದ ಹೆಂಡತಿ ಸತ್ತರೆ ಚನ್ನ ಮಲ್ಲಿಕಾರ್ಜುನನ ಕಳಸ ಬಿದ್ದಂತೆ. ಎಂಥ ಮಾತ್ರಿ. ಅದಕ್ಕೆ ಏನಂದ್ರೆ ಜಗತ್ತಿನೊಳಗೆ ದೊಡ್ಡ ದೇವರು ಯಾವುದು ಅಂದರೆ ತಂದೆ ತಾಯಿಗಳು. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದು? ಜಗತ್ತಿನೊಳಗೆ ದೊಡ್ಡ ಸೇವಾ ಯಾವುದ್ರಿ? ಉರುಳು ಸೇವಾ ಮಾಡೋದು ಮಾಡ್ತಾರೆ, ಮತ್ತೆ ತಿಳುವಳಿಕಿಲ್ಲ. ಇವತ್ತು ಕೊನೆಗೆ ಜ್ಞಾನ ಸಭಾ ಅಂತ ಹೇಳಕತ್ತೀನಿ ನಾನು ನಿಮಗೆ. ಇಲ್ಲಿ ತನ ನೀತಿ ಹೇಳ್ಕೊಂತ ಬಂದೆವು. ಜಗತ್ತಿನಲ್ಲಿ ದೊಡ್ಡ ಸೇವಾ ಅಂದ್ರೆ ನೀವು ಉಳ್ಕೊಂತ ಹೋಗುದಲ್ಲ, 600 ಕಿಲೋಮೀಟರ್ ನಡೆಯುವುದಲ್ಲ, 101 ಕಾಯಿ ಹೊಡೆಯುವುದಲ್ಲ. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದು ಅಂತಂದ್ರೆ, ಜಗತ್ತಿನಲ್ಲಿ ದೊಡ್ಡ ಸೇವೆ ಯಾವುದು ಅಂದರೆ ತರುಣ ಸಾಗರ್ ಹೇಳ್ಕೊಂಡು ಬರ್ತಾರ, ತಂದೆ ತಾಯಿಯ ಸೇವೆಯನ್ನು ಸ್ವತಃ ತಾನೇ ಮಾಡುವುದು ಜಗತ್ತಿನಲ್ಲಿ ದೊಡ್ಡ ಸೇವಾ. ತಾನೇ ಅನ್ನೋ ಶಬ್ದ ಐತ್ರಿ ಅಲ್ಲಿ. ತಾನೇ ಅಂದ್ರೆ ಏನ್ರಿ? ಇವತ್ತು ಕೋಟಿ ಗಂಟ್ಲೆ ಆಸ್ತಿ ಇದ್ದವರು, ಆಮೇಲೆ ಲಕ್ಷ ಗಂಟ್ಲೆ ಪಗಾರ ಇದ್ದವ್ರು ತಂದೆ ತಾಯಿ ಜೋಪಾನ ಮಾಡಕ್ಕೆ ಆಳು ಇಟ್ಟಾರ. ಒಂದೊಂದು ರೊಟ್ಟಿ ಕೊಡಾಕ ಒಂದಾಳ, ಹಾಸಿಗೆ ಹಾಸಾಕ ಒಂದಾಳ, ಕಾಲು ಒತ್ತಾಕ ಒಂದಾಳ, ಕುತ್ತಿಗೆ ಒತ್ತಾಕ ಒಂದು, ಕುತ್ತಿಗೆ ಒತ್ತಾಕ ಏನು ಇಡಂಗಿಲ್ಲ ಯಾರನ್ನು, ಹೌದಿಲ್ಲ? ಕುತ್ತಿಗೆ ಇವರ ಒತ್ತವ್ರು ಲಾಸ್ಟಿಗೆ ಚಾವಿ ಕೊಡ್ಲಿಲ್ಲ ಅಂದ್ರೆ ಮಕ್ಕಳನ್ನ ರೀ. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದು ಅಂದ್ರೆ ತಂದೆ ತಾಯಿಯ ಸೇವಾ ತಾನೇ ಮಾಡುವುದು. ಯಾಕಂದ್ರೆ 9 ತಿಂಗಳ 9 ದಿವಸ ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ತಂದೆ ತಾಯಿಗಳ ಶ್ರಮ ಬಹಳ ದೊಡ್ಡದದ. ನಾವು ಜಗತ್ತಿಗೆ ಬೆಳಕಾಗಲಿಕ್ಕೆ ಮೊದಲು ಕಾರಣ ಯಾರು ಅಂದರೆ ತಂದೆ ತಾಯಿಗಳದರ. ಮುಪ್ಪಿನ ಅವಸ್ಥೆಯಲ್ಲಿ ಯಾರು ತಂದೆ ತಾಯಿಗಳ ಸೇವಾ ಮಾಡ್ತಾ ಇದ್ದಾರಲ್ಲ ಜಗತ್ತಿನೊಳಗೆ, ಅದಕ್ಕೇನೆ ದೊಡ್ಡ ಸೇವಾ ಅನ್ಕೊಂಡು ಬರ್ತಾ ಇದ್ದಾರೆ. ಜಗತ್ತಿನಲ್ಲಿ ದೊಡ್ಡ ಪಾಪ ಯಾವುದು?
ಯಾವುದ್ರಿ ಜಗತ್ತಿನೊಳಗೆ ದೊಡ್ಡ ಪಾಪ? ಪಂಚ ಮಹಾಪಾತಕಗಳದ ಹೇಳ್ಕೊಂಡು ಬಂದೀವಿ ನಾವು. ಅದಕ್ಕಿಂತ ದೊಡ್ಡ ಪಾಪ ಅಂತ ನೋಡ್ರಿ ತರುಣ ಸಾಗರ್ ಅಂತಾರ. ಜಗತ್ತಿನೊಳಗೆ ದೊಡ್ಡ ಪಾಪ ಯಾವುದು ಅಂತ ಕೇಳಿದ್ರೆ ತಂದೆ ತಾಯಿಯ ಆಸ್ತಿಯನ್ನು ಸ್ವತಃ ತಾನೇ ಉಣ್ಣುವುದು. ಯಾಕಂದ್ರೆ ತಂದೆ ತಾಯಿಯ ಬೆವರಿನಿಂದ ಬಂದದ, ಸ್ವತಃ ತಾನೇ ಉಂಡ ಅಂತಂದ್ರೆ ಬಹಳ ಕೆಟ್ಟ ಶಬ್ದ ಪ್ರಯೋಗ ಮಾಡಿಕೊಂಡು ಬಂದಾರ ಅಲ್ಲಿ. ತಂದೆ ತಾಯಿಗಳ ಬೆವರಿನಿಂದ ಬಂದಿರುವ ಆಸ್ತಿಯನ್ನು ಸ್ವತಃ ತಾನೇ ಉಂಡಂದ್ರೆ ಅದು ದೊಡ್ಡ ಪಾಪ ಅಂತ. ಮತ್ತೆ ಏನು ಮಾಡೋಣ್ರಿ ಅಂದ್ರೆ ಧರ್ಮ ಕಾರ್ಯಗಳಿಗೆ ಇಂತಹ ಕಾರ್ಯೊಳಗೆ ಬಂದಿರತಕ್ಕಂಥದ್ದನ್ನು 1 ಲಕ್ಷ ಬಂದ್ರೆ ಒಂದು 10,000 ತೆಗೆದಿಟ್ಟು ಇಂತಹ ಕಾರ್ಯಗಳಿಗೆ ಅದನ್ನು ಮುಡುಪಾಗಿಟ್ಟು ಉಂಡ ಅಂದರೆ ಅದು ದೊಡ್ಡ ಪುಣ್ಯ. ಕೇವಲ ತನ್ನ ಭೋಗಕ್ಕೆ ಉಪಯೋಗ ಮಾಡಿದಂದರೆ ಅದು ಜಗತ್ತಿನೊಳಗೆ ಅದು ದೊಡ್ಡ ಪಾಪ ಅಂತ ಹೇಳಿ ಹೇಳಿಕೊಂಡು ಬಂದಿದ್ದಾರೆ.